ಎಲ್ಲರಿಗೂ ನಮಸ್ಕಾರ. ಭಾರತದ ಉಪರಾಷ್ಟ್ರಪತಿಗಳಾಗಿರ್ತಕ್ಕಂಥ ಜಗದೀಪ್ ಧನ್ಕರ್ ಅವರು ರಾಜೀನಾಮೆಯನ್ನು ಕೊಡಲಿಕ್ಕೆ ಕಾರಣ ಏನಂದ್ರೆ, ಆ ಒಂದು ರಾಜಕಾರಣದಲ್ಲಿ ಸಂಭಾವ್ಯದ ಒಂದಿಷ್ಟು ಕಾರಣಗಳು ಕೂಡ ನಡೀತಿರ್ತಾವ. ಅದರಲ್ಲಿ ಮೊದಲನೇದೇನೆಂದ್ರೆ ಕಂತೆ ಕಂತೆ ಹಣದ ಒಂದು ಕೇಸನ್ನು ಕೂಡ ಆಗಿರುವಂಥದ್ದು. ಅದರಿಂದ ಯಾವುದೇ ರೀತಿಯಾಗಿ ಸರ್ಕಾರಕ್ಕೆ ಒಂದು ಮಾಹಿತಿಯನ್ನು ಕೂಡ ನೀಡಲಾರ್ದೇನೆ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ವರ್ಮಾ ಅವರವರು ಕೂಡ ವಾಗ್ದಂಡನೆಯ ಒಂದು ನಿರ್ಣಯವನ್ನು ಕೂಡ ಒಪ್ಪಿಗೆ ತರ್ತಾರೆ. ಅದಷ್ಟೇ ಇರಲಾರ್ದೇನೆ ಇತ್ತೀಚಿನ ಈಗಿನ ಕೆಲವೊಂದಿಷ್ಟು ದಿನಗಳಲ್ಲಿ ನ್ಯಾಯಾಂಗದ ವಿರುದ್ಧವಾಗಿ ಅತ್ಯಂತ ಕಠೋರ ಹೇಳಿಕೆಯನ್ನ ನೀಡ್ತಿರತಕ್ಕಂಥ ಜಗದೀಪ್ ಧನ್ಕರ್ ಅವರು ಬಿಹಾರ್ ರಾಜ್ಯದ ಒಂದು ಚುನಾವಣೆಯ ನಿಮಿತ್ತವಾಗಿ ಬಿಹಾರದ ವ್ಯಕ್ತಿಗೆ ಉಪರಾಷ್ಟ್ರಪತಿಯನ್ನಾಗಿ ಮಾಡಲಿಕ್ಕೆ ಬಿಜೆಪಿಯ ಒಂದು ನಾಯಕತ್ವದಿಂದ ಪ್ಲಾನ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು. ಅದನ್ನು ಕೂಡ ಒಂದಾಯ್ತು. ಕೆಲವೊಂದಿಷ್ಟು ಸಚಿವರಿಂದ ಅವಮಾನವನ್ನು ಕೂಡ ನಡೀತಾ ಇರುವಂತದ್ದು ಅಲ್ಲಿ. ಅದು ಏನಂದ್ರೆ, ಸಂಸತ್ತಿನ ಮುಂಗಾರು ಅಧಿವೇಶನದ ಒಂದು ದಿನದಂದು ಉಪರಾಷ್ಟ್ರಪತಿಗಳ ಹುದ್ದೆಗೆ ಜಗದೀಪ್ ಧನ್ಕರ್ ಅವರು ಅವರ ಒಂದು ಅನಾರೋಗ್ಯದ ಕಾರಣದಿಂದಾಗಿ ಅಷ್ಟೊಂದು ಬೇಗನೆ ರಾಜೀನಾಮೆಯನ್ನು ಕೂಡ ನೀಡಿದ್ರು ಅವರು. ಆದ್ರೆ ಅಂತಹ ಒಂದು ರಾಜಕೀಯ ವಲಯದಲ್ಲಿ ಆದ್ರೆ ಅವರ ಒಂದು ಅನಾರೋಗ್ಯಕ್ಕಿಂತ ಬೇರೆಯವರ ಕಾರಣಗಳು ಕೂಡ ಅದಾವ. ಅದರಲ್ಲಿ ನಾನು ನಿಮ್ಗೆ ಆಗಲೇ ಹೇಳಿದೆ, ನಾನು ಯಾವ್ಯಾವ ಕಾರಣ, ಅದಕ್ಕೆ ಏನೇನು ಕಾರಣ ಅದು ಅಂತ ಹೇಳಿ. ಆದ್ರೂ ಕೂಡ ವಿಪಕ್ಷಗಳಾಗಿರಬಹುದು, ಹಾಗೇನೆ ತಜ್ಞರು ಅಂದಾಜಿಸಿರತಕ್ಕಂಥ ಕೆಲವೊಂದಿಷ್ಟು ಸಂಭಾವ್ಯದ ಕಾರಣಗಳು ಕೂಡ ನಾನು ಆಗಲೇ ಹೇಳಿದೆ ನಿಮ್ಗೆ. ಆದ್ರೆ ಆ ಒಂದು ರಾಜೀನಾಮೆ ಕೊಡೋದಕ್ಕಿಂತ ಮುಂಚೆ ಸೋಮವಾರ ದಿನ ನಡೆದಿರತಕ್ಕಂಥ ರಾಜ್ಯಸಭೆಯಲ್ಲಿ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ವರ್ಮಾರವರ ವಿರುದ್ಧವಾಗಿ ವಿಪಕ್ಷಗಳು ನೀಡಿರ್ತಕ್ಕಂಥ ವಾಗ್ದಂಡನೆ, ಆ ಒಂದು ನೋಟಿಸಿಗೆ ಧನ್ಕರ್ ಅವರು ಒಪ್ಪಿಗೆಯನ್ನು ಕೂಡ ನೀಡಿದ್ರು. ಅದರಲ್ಲಿ ಏನಾದರೂ ಅಕಸ್ಮಾತ್ತಾಗಿ ರಾಜನಾಥ್ ಸಿಂಗ್ ರವರು ಅಭ್ಯರ್ಥಿ ಆದ್ರೆ ಅವಿರೋಧವಾಗಿ ಆಯ್ಕೆಯಾಗುವಂತ ಒಂದಿಷ್ಟು ಸಾಧ್ಯತೆಗಳು ಕೂಡ ಅದಾವ. ಏಕೆಂದ್ರೆ ಕಾಂಗ್ರೆಸ್ ಜೊತೆಗೆ ಅವರು ಕೂಡ ಉತ್ತಮವಾಗಿರತಕ್ಕಂಥ ಒಂದು ರೀತಿಯಲ್ಲಿ ಒಡನಾಟವನ್ನ ಹೊಂದಿರುವುದರಿಂದ ಪ್ರತಿಪಕ್ಷಗಳು ಬೇರೆ ಬೇರೆ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸುವಂತ ಒಂದಿಷ್ಟು ಸಾಧ್ಯತೆಗಳು ಕಡಿಮೆ ಇದಾವ. ಆದ್ರೆ ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಸ್ವಪಕ್ಷದಲ್ಲಿರಂತವರನ್ನ ಮುಜುಗರವನ್ನ ಸೃಷ್ಟಿಸುತ್ತಿರುವಂತ ಕೇಂದ್ರದ ಮಾಜಿ ಸಚಿವರು ಹಾಗೂ ತಿರುವನಂತಪುರಂನ ಸಂಸದರಾಗಿರತಕ್ಕಂಥ ಶಶಿ ತರೂರ್ ಅವರು ಕೂಡ ಕೊನೆಯ ಒಂದು ಕ್ಷಣದಲ್ಲಿ ಅಭ್ಯರ್ಥಿಗಳಾಗ್ತಾರೆ ಅನ್ನುವಂಥದ್ದನ್ನ ಕೂಡ ಕಂಡು ಬರ್ತಾ ಇದೆ. ಆದ್ರೆ ಇತ್ತೀಚೆಗೆ ಪಾಕಿಸ್ತಾನ ಮತ್ತು ಪಿಒಕೆ ಮೇಲೆ ಏನು ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ, ಅದಕ್ಕೆ ಸಂಬಂಧಪಟ್ಟಂತದ್ದನ್ನ ವಿವರಿಸಲಿಕ್ಕೆ ವಿದೇಶಕ್ಕೆ ಪ್ರಯಾಣವನ್ನ ಬೆಳೆಸಿರತಕ್ಕಂಥ ಸಂಸದರ ಒಂದು ನಿಯೋಗದಲ್ಲಿ ಶಶಿ ತರೂರ್ ಅವರು ಕೂಡ ಇದ್ರು. ಆದ್ರೆ ಪಾಕಿಸ್ತಾನವನ್ನ ಅಕ್ಷರಶಃ ವಿದೇಶದಲ್ಲಿ ದಾಖಲೆಗಳ ಸಮೇತವಾಗಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ದ್ರೌಪದಿ ಮುರ್ಮುರವರು ಆ ಒಂದು ರಾಜೀನಾಮೆಯನ್ನ ಅಂಗೀಕರಿಸಿದ್ದು ಮುಂದಿನ ಪ್ರಕ್ರಿಯೆಗಳಿಗೆ ಗೃಹ ಇಲಾಖೆಗೆ ಕೂಡ ಕಳಿಸಿಕೊಟ್ಟಿರ್ತಾರೆ. ಆದ್ರೆ ರಾಷ್ಟ್ರಪತಿಗಳು ಬರೆದಿರತಕ್ಕಂತ ಒಂದು ಪತ್ರದಲ್ಲಿ ಸಂವಿಧಾನದ ಅರವತ್ತೇಳು ಎ ವಿಧಿಯ ಪ್ರಕಾರ ಆರೋಗ್ಯದ ಸಮಸ್ಯೆ ಹಾಗೂ ವೈದ್ಯಕೀಯ ಸಲಹೆಯನ್ನ ಪಾಲಿಸುವಂತ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಉಪರಾಷ್ಟ್ರಪತಿಯ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡುತ್ತಿದ್ದೇನೆ ಎಂದು ಜಗದೀಪ್ ಧನ್ಕರ್ ಅವರು ಉಲ್ಲೇಖನವನ್ನು ಕೂಡ ಮಾಡಿದ್ರು. ಆದರೆ ಸದ್ಯಕ್ಕೆ ಉಪಸಭಾಪತಿಗಳಾಗಿರತಕ್ಕಂಥ ಹರಿವಂಶ ನಾರಾಯಣ್ ಸಿಂಗ್ ರವರು ಈ ಒಂದು ಚುನಾವಣೆಯ ನಡೆಯುವವರೆಗೂ ಕೂಡ ಇದರ ಒಂದು ಕಲಾಪವನ್ನ ಕೂಡ ನಡೆಸ್ತೇವೆ ಅಂತ ಹೇಳಿದ್ರು. ಆದ್ರೆ ಬಿಹಾರದ ಚುನಾವಣೆ ಹತ್ತಿರದಲ್ಲಿ ಇರುವಾಗಲೇನೆ ನಡೆಯುವಂತ ಸಂಸತ್ತಿನ ಅಧಿವೇಶನ ರಾಜಕೀಯದ ಒಂದು ಮೇಲ್ನೋಟಕ್ಕೆ ಇದರ ಒಂದು ವೇದಿಕೆಯನ್ನು ಕೂಡ ಆಗಿರ್ತದ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.